ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಜೋಳದ ರೊಟ್ಟಿ ಅಂದರೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ, ಹಾಗೆ ಯಾರಿಗೂ ಮಾಡೋಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಈ ವಿಧಾನದಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಪೇಪರಷ್ಟು ತೆಳುವಾಗಿರೋ ಜೋಳದ ರೊಟ್ಟಿನ ನಾವು ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಬಾಕ್ಸ್ಗಳಿಗೆಲ್ಲ ಹಾಕಿದರೆ ಒಂಚೂರು ಕಟ್ಟಾಗಲ್ಲ. ನಾವು ಯಾವ ರೀತಿ ಫೋಲ್ಡ್ ಮಾಡಿಟ್ಟಿರ್ತೀವಿ ನೋಡಿ, ಅದೇ ರೀತಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಮೊದಲಿಗೆ ನಾನು ಈ ರೊಟ್ಟಿನ ಮಾಡ್ಕೊಳ್ಳೋದಕ್ಕೆ ಈ ಲಟ್ಟಣಿಗೆಗೆ ಕವರ್ನ ಸುತ್ಕೋತಾ ಇದ್ದೀನಿ. ಈ ರೀತಿ ಕವರ್ನ ಸುತ್ತಿ ನಾವು ಲಟ್ಟಿಸೋದ್ರಿಂದ ರೊಟ್ಟಿ ಮಾಡುವಾಗ ಕಟ್ಟಾಗೋ ಚಾನ್ಸಸ್ ಇರೋದಿಲ್ಲ. ತುಂಬಾ ಚೆನ್ನಾಗಿ ನಾವು ತೆಳುವಾಗಿರುವ ಜೋಳದ ರೊಟ್ಟಿನ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಎರಡು ಕವರನ್ನು ತೊಗೊಂಡು ಈ ರೀತಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾವು ಆ ಕಡೆ ಈ ಕಡೆ ಹಿಂದೆ ಮತ್ತು ಮುಂದೆ ಈ ರೀತಿ ಚೆನ್ನಾಗಿ ಕಟ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ನೀಟಾಗಿ ಸುತ್ಕೊಳ್ಳೋಕ್ಕಾಗತ್ತೆ ಅನ್ನೋದಕ್ಕೋಸ್ಕರ ಇಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ವೇಸ್ಟ್ ಪೇಪರನ್ನು ತೆಗೆದು ಆಮೇಲೆ ಮತ್ತೆ ಹಿಂದೆಯಿಂದ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಖಂಡಿತ ಈ ವಿಧಾನದಲ್ಲಿ ಒಂದ್ಸರಿ ಜೋಳದ ರೊಟ್ಟಿನ ಮಾಡಿ ನೋಡಿ. ಹಾಗೆ ಬಿಗಿನರ್ಸ್ ಯಾರಾದರೂ ಇದ್ದರೂ ಕೂಡ ಈ ವಿಧಾನದಲ್ಲಿ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ರೊಟ್ಟಿ ಅನ್ನೋದು. ಯಾವಾಗ ಬೇಕಾದರೂ ಮಾಡ್ಕೋಬೋದು, ತುಂಬ ಈಸಿ ಮತ್ತು ಕಷ್ಟ ಕೂಡ ಅನಿಸೋದಿಲ್ಲ. ಒಂದು ಪುಟ್ಟಿ ರೊಟ್ಟಿಯನ್ನು ಕೂಡ ನಾವು ಒಂದು ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು, ಅಷ್ಟು ಸರಳವಾಗಿರುತ್ತೆ. ಈ ರೀತಿ ಎಲ್ಲನೂ ಕಟ್ ಮಾಡಿಕೊಂಡು ಎರಡು ಪೇಪರ್ನಲ್ಲಿ ಜೋಡಿಸ್ಕೋತಾ ಇದ್ದೀನಿ. ಈ ರೀತಿ ಮಧ್ಯಕ್ಕೆ ಇಟ್ಟು ಈ ಕಣ್ ನೀಟಾಗಿ ಈ ರೀತಿ ಫೋಲ್ಡ್ ಮಾಡ್ಕೋತಾ ಬರಬೇಕು. ಫೋಲ್ಡ್ ಮಾಡೋ ಯಾವುದೇ ಕಾರಣಕ್ಕೂ ನಾವು ಕೈಯನ್ನು ಲೂಸ್ ಬಿಡಬಾರ್ದು. ಲೂಸ್ ಬಿಟ್ಬಿಟ್ರೆ ಅದು ಸರಿಯಾಗಲ್ಲ, ಮತ್ತು ಸ್ವಲ್ಪ ದಿನ ಆದಮೇಲೆ ಮತ್ತೆ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ಸುತ್ಕೊಳ್ಳುವಾಗಲೇ ಸ್ವಲ್ಪ ಟೈಟಾಗಿಯೇ ಕೈಯಿಂದ ಹಿಡಿದು ಈ ಥರ ರೋಲ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸುತ್ತಿದಾದಮೇಲೆ ನಾನು ಮತ್ತು ಆ ಕಡೆ ಈ ಕಡೆ ಕೊನೆಗೆ ಈ ರೀತಿ ರಬ್ಬರ್ಗಳನ್ನು ಹಾಕಿ ಟೈಟ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ರಬ್ಬರ್ಗಳನ್ನು ಹಾಕಿದರೆ ತುಂಬ ದಿನ ಟೈಟಾಗಿರುತ್ತೆ ಕವರ್ ಅನ್ನೋದು. ಈ ಡಿಸ್ಕೋ ರಬ್ಬರೆಲ್ಲ ಇರುತ್ತೆ ನೋಡಿ, ಆ ಥರ ರಬ್ಬರ್ಗಳನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ನಾನು ಎರಡು ಸಡೆ ರಬ್ಬರ್ಗಳನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಕೊನೆಗೆ ಇಲ್ಲಿ ಲಾಸ್ಟಲ್ಲಿ ಪೇಪರ್ ಏನು ಮಿಕ್ಕಿರುತ್ತಲ್ಲ, ಇದನ್ನು ಕೂಡ ಒಂದು ಸರಿ ಕಟ್ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ಲಟ್ಸುವಾಗ ಇದು ಹಿಟ್ಟಿಗೆಲ್ಲ ಹತ್ಕೊಂಡು ಮತ್ತೆ ಕಟ್ಟಾಗೋ ಅಥವಾ ಹರಿಯೋ ಚಾನ್ಸಸ್ ಎಲ್ಲ ಇರುತ್ತೆ. ಹಾಗಾಗಿ ಈ ರೀತಿ ಒಂದು ಸ್ವಲ್ಪ ನೀಟಾಗಿ ಕಟ್ ಮಾಡ್ಕೊಂಡ್ಬಿಟ್ರೆ ಯಾವುದೇ ರೀತಿ ತೊಂದರೆ ಇಲ್ಲದೆ ನಾವು ಆರಾಮಾಗಿ ರೊಟ್ಟಿ ರೊಟ್ಟಿ ಅಥವಾ ಚಪಾತಿ ಏನಾದರೂ ನಾವು ಲಟ್ಟಿಸ್ಕೋಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಮ್ಮ ರೊಟ್ಟಿ ಮಾಡೋ ಆಯುಧ ರೆಡಿ ಆಯ್ತು ನೋಡಿರಿ. ಇವಾಗ ನಾನು ಜೊಟ್ಟೆ ಜೋಳದ ರೊಟ್ಟಿನ ಮಾಡ್ಕೊಳ್ಳೋದಕ್ಕೆ ಗ್ಯಾಸ್ ಆನ್ ಮಾಡಿ ಒಂದು ಸ್ವಲ್ಪ ಒಂದು ಒಂದು ಗ್ಲಾಸ್ ಆಗೋಷ್ಟು ನೀರನ್ನು ಇಟ್ಟು ಈ ಕುದಿಯೋ ಹಂತದಲ್ಲಿ ಈ ರೀತಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಮುದ್ದೆ ಎಲ್ಲ ಮಾಡ್ಕೋತೀವಿ ನೋಡಿ, ಆ ರೀತಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೀರು ಕುದಿಯೋ ಹಂತದಲ್ಲಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಗ್ಯಾಸನ್ನು ಆಫ್ ಮಾಡಿಕೊಂಡು ಈ ರೀತಿ ಗಂಟಿಲ್ಲದೆ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಜೋಳದ ರೊಟ್ಟಿ ಮಾಡ್ಕೊಳ್ವಾಗ ಈ ಮುದ್ದೆ ಎಲ್ಲ ಮಾಡ್ತೀವಿ ನೋಡಿ, ಮುದ್ದೆ ಮಾಡೋರಿಗೆಲ್ಲ ಈ ರೀತಿ ಮಾಡ್ಕೊಳ್ಳೋದು ತುಂಬಾ ಸುಲಭ. ಹಾಗೆ ಯಾವುದೇ ರೀತಿ ಗಂಟು ಕೂಡ ಆಗೋದಿಲ್ಲ. ಯಾಕಂದರೆ ನಾವು ಹಿಟ್ಟನ್ನು ಮತ್ತೆ ಆಮೇಲೆ ಜೋಳ ಹಿಟ್ಟನ್ನು ಎಕ್ಸ್ಟ್ರಾ ಹಿಟ್ಟು ಹಾಕಿ ನಾದ್ಕೋತೀವಲ್ಲ, ಆ ಗಂಟುಗಳು ಏನೇ ಇದ್ದರೂ ನಾವು ಅವಾಗಿನೇ ನಾವು ಒಡ್ಕೋಬೋದು. ಗಂಟಾಗುತ್ತೆ ಮತ್ತು ಏನಾದರೂ ಆಗುತ್ತೆ ಅನ್ನೋ ಭಯ ಇರಲ್ಲ. ತುಂಬ ಚೆನ್ನಾಗಿ ಬರುತ್ತೆ ಹಿಟ್ಟು ರೊಟ್ಟಿ ಅನ್ನೋದು.
ಇವಾಗ ನಾವು ಮುದ್ದೆಯನ್ನು ಹಾಕ್ಕೊಂಡಿದ್ವಲ್ಲ, ಅದ್ರ ಮೇಲೆ ಇನ್ನಷ್ಟು ಎಕ್ಸ್ಟ್ರಾ ಜೋಳದ ಹಿಟ್ಟನ್ನು ಹಾಕಿ ಇವಾಗ ನಾದ್ಕೋತಾ ಇದ್ದೀನಿ. ಈ ಜೋಳದ ರೊಟ್ಟಿ ಮಾಡಬೇಕಾದ್ರೆ ತುಂಬಾ ಮುಖ್ಯವಾಗಿರೋ ಅಂಶ ಏನಂದರೆ, ನಾವು ಬಡ್ದಾದ್ರೂ ಮಾಡಲಿ ಅಥವಾ ಲಟ್ಟಿಸಾದರೂ ಮಾಡಲಿ, ತುಂಬಾ ಚೆನ್ನಾಗಿ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟು ನಾವು ಎಷ್ಟು ಚೆನ್ನಾಗಿ ಕಲಿಸ್ಕೊತೀವೋ ಅಷ್ಟು ಚೆನ್ನಾಗಿ ನಾವು ರೊಟ್ಟಿನ ಮಾಡ್ಕೋಬೋದು. ಒಂದೇ ಸರಿ ನೀರನ್ನು ಜಾಸ್ತಿ ಹಾಕಿ ಹಿಟ್ಟನ್ನು ಕಲಿಸ್ಕೋಬಾರ್ದು. ಈ ರೀತಿ ಮಧ್ಯೆ ಮಧ್ಯಕ್ಕೆ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಕೈಗೆ ಚಿಮ್ಕಿಸ್ಕೊತ ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬಾ ಸಾಫ್ಟಾಗಿ ಬರುತ್ತೆ ಜೋಳದ ರೊಟ್ಟಿ ಅನ್ನೋದು. ಈ ವಿಧಾನದಲ್ಲಿ ಟ್ರೈ ಮಾಡಿದರೆ ಖಂಡಿತ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ಈ ವಿಡಿಯೋ ನೋಡಿದ ಮೇಲೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇವಾಗ ಹಿಟ್ಟು ಕಲಿಸ್ಕೊಂಡಿದ್ದಾಯ್ತು. ಇವಾಗ ರೊಟ್ಟಿನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಹಿಟ್ಟನ್ನು ತೊಗೊಂಡು ನಾನು ಈ ರೀತಿ ಮತ್ತೊಂದು ಸರಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಹಾಗೆ ಕಲಿಸ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಜೋಳದ ಹಿಟ್ಟನ್ನು ಹಾಕಿ ಈ ರೀತಿ ಲಟ್ಟಿಸ್ಕೊಳ್ಳೋದು. ಚಪಾತಿ ಎಲ್ಲ ಮಾಡೋರಿಗೆಲ್ಲ ಇದು ಆರಾಮ ಅನಿಸುತ್ತೆ, ತುಂಬಾ ಬೇಗ ಮಾಡ್ಕೋಬೋದು, ತುಂಬ ಈಸಿಯಾಗಿ. ಈ ರೀತಿ ರೊಟ್ಟಿ ಮಾಡೋದು ಅಂದ ತಕ್ಷಣ ನಮ್ಗೆ ಅವಾಗೆಲ್ಲ ಬೇಜಾರಾಗ್ತದೆ, ಯಾಕಂದರೆ ಬಡ್ದು ಮಾಡೋದಂದರೆ ತುಂಬ ಕಷ್ಟ. ಇವಾಗೆಲ್ಲ ಲಟ್ಟಿಸಿ ಮಾಡೋದು ಟ್ರೆಂಡ್ ಆಗಿಬಿಟ್ಟಿದೆಲ್ಲ, ಹಾಗಾಗಿ ಈ ರೀತಿ ಕವರ್ನ ಸುತ್ತಿ ಲಟ್ಟಣಿಗೆ ಸುತ್ತಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬೇಗ ಬೇಗ ಮಾಡ್ಕೋಬೋದು. ಒಂದು ಹತ್ತು ನಿಮಿಷದ ಸಾಕು, ಒಂದು ಬುಟ್ಟಿ ರೊಟ್ಟಿನೂ ಕೂಡ ಮಾಡ್ಕೋಬೋದು. ಅಷ್ಟು ಈಸಿಯಾಗಿರುತ್ತೆ, ಅಷ್ಟು ಸರಳವಾಗಿರುತ್ತೆ ಮತ್ತು ಹಾಗೆ ತುಂಬ ಚೆನ್ನಾಗಿ ತೆಳುವಾಗಿ ಕೂಡ ಮಾಡ್ಕೋಬೋದು. ಇದೇ ರೀತಿ ನಾವು ಖಡಕ್ ರೊಟ್ಟಿನ ಮಾಡ್ಕೋಬೋದು. ಇದನ್ನು ಆಲ್ಮೋಸ್ಟ್ ಈ ರೀತಿ ರೂಢಿ ಮಾಡ್ಕೊಂಡಿರೋದೇ ಖಡಕ್ ರೊಟ್ಟಿ ಮಾಡೋದು ಕಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಇವಾಗ ಡೈಲಿ ಮಾಡೋದಕ್ಕೂ ಇದೇ ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ಇದು ಈ ರೀತಿ ಲಟ್ಟಣಿಗೆ ಕವರ್ ಸುತ್ತಿನೇ ಮಾಡೋದು ತುಂಬ ಈಸಿಯಾಗಿರೋದ್ರಿಂದ ಇವಾಗ ಅದನ್ನೇ ಎಲ್ಲ ರೀತಿಯೂ ಮಾಡೋದು. ನಾನು ಕೂಡ ಅದೇ ರೀತಿ ದಿನಾಲೂ ಹಾಗೆ ಮಾಡೋದು. ಇವಾಗ ರೊಟ್ಟಿನ ಲಟ್ಟಿಸ್ಕೊಂಡಿದ್ದೀನಿ ನೋಡಿ, ತುಂಬ ತೆಳುವಾಗಿ ಲಟ್ಟಿಸ್ಕೊಂಡಿದ್ದೀನಿ. ದಪ್ಪ ರೊಟ್ಟಿ ಕೂಡ ಮಾಡ್ಕೋಬೋದು, ಖಡಕ್ ರೊಟ್ಟಿ ಮಾಡ್ಕೋಬೋದು, ಈ ರೀತಿ ತೆಳುವಾಗಿ ರೊಟ್ಟಿ ಕೂಡ ಮಾಡ್ಕೋಬೋದು. ಅಷ್ಟೇ ಚೆನ್ನಾಗಿ ಬರುತ್ತೆ. ನಾವು ಯಾವ ರೀತಿ ಬಡದು ಮಾಡ್ತಿದ್ವಿ ನೋಡಿ, ಅದೇ ರೀತಿಯೂ ಬರುತ್ತೆ. ಆದರೆ ಪರ್ಫೆಕ್ಟಾಗಿ ಹಿಟ್ಟು ಅನ್ನೋದು ತುಂಬ ಚೆನ್ನಾಗಿ ಕಲಿಸ್ಕೋಬೇಕು. ಅಂದಾಗ ಮಾತ್ರ ಈ ಕೊನೆಗೆಲ್ಲ ಎಡ್ಜಸ್ಟ್ಗೆಲ್ಲ ಈ ಕೆ ಹರಿದೋಗೋದು ಅಥವಾ ಸೀಳೋದು ಥರ ಯಾವುದೇ ರೀತಿ ಏನೂ ಆಗೋದಿಲ್ಲ. ತುಂಬ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ನೋಡ್ತಾ ಇರ್ಬೋದು ನೀವು, ಕೊನೆಗೆಲ್ಲ ಎಲ್ಲೂ ಕೂಡ ಕಟ್ಟಾಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ ರೊಟ್ಟಿ ಅನ್ನೋದು. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ನೋಡಿ, ಜೋಳದ ರೊಟ್ಟಿ ಮಾಡೋದು ಎಷ್ಟು ಸುಲಭ, ತುಂಬಾ ಚೆನ್ನಾಗಿ ಮಾಡ್ಕೋಬೋದು. ಇವಾಗ ಈ ರೊಟ್ಟಿನ ನಾವು ತೋರಿಸ್ತಾ ಇದ್ದೀವಿ ನೋಡಿ, ಕೈಯಿಂದ ಸ್ವಲ್ಪ ಕ ಮಡಚಿ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಾಗಿದೆ, ಒಂಚೂರು ಕಟ್ಟಾಗೋದಿಲ್ಲ. ಅಷ್ಟು ಸರಳವಾಗಿ ಒಂದು ಪುಟ್ಟಿ ರೊಟ್ಟಿನ ನಾವು ಆರಾಮಾಗಿ ಮಾಡ್ಕೋಬೋದು. ನೋಡಿ, ಕೈಯಿಂದ ನಾನು ಈ ರೀತಿ ಮಾಡಿ ತೋರಿಸಿದ್ರು ಕೂಡ ಒಂಚೂರು ಎಲ್ಲೂ ಕಿತ್ತೋಗಿಲ್ಲ, ಹರಿದೋಗಿಲ್ಲ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಸುಲಭವಾಗಿ ಜೋಳದ ರೊಟ್ಟಿನ ಪೇಪರಷ್ಟು ತೆಳುವಾಗಿ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you.